News twenty four ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ಸುಪ್ರಭಾ ಸತೀಶ್. ಬಿಜೆಪಿ ಅಭ್ಯರ್ಥಿ ಶ್ರೀರಾಮುಲು ಅವರಿಂದ ಬಳ್ಳಾರಿ ನಗರದ ಹುಸೇನ್ ನಗರದಲ್ಲಿ ಬಿರುಸಿನ ಮತ ಪ್ರಚಾರ ನಡೆಸಿದರು. ಈ ಸಂದರ್ಭದಲ್ಲಿ ಮತದಾರರನ್ನು ಉದ್ದೇಶಿಸಿ ಮಾತನಾಡಿದ ರಾಮುಲು ಅವರು, ಕರ್ನಾಟಕ ಏಕೀಕರಣ ಹೋರಾಟದಲ್ಲಿ ಹುತಾತ್ಮರಾದ ರಂಜಾನ್ ಸಾಬ್ ಅವರನ್ನು ಸ್ಮರಿಸಿ ಬಳ್ಳಾರಿ ಅಭಿವೃದ್ಧಿಗೆ ನಾನು, ಮಾಜಿ ಶಾಸಕ ಸೋಮಶೇಖರ್ ರೆಡ್ಡಿ ಅವರು ಶಕ್ತಿ ಮೀರಿ ಶ್ರಮಿಸಿದ್ದೇವೆ ಎಂದರು. ಮತ್ತು ರಾಘವೇಂದ್ರ ಕಾಲೋನಿಯ ಎರಡನೇ ಹಂತದಲ್ಲಿ ಶ್ರೀರಾಮುಲು ಪರ ಪ್ರಚಾರ ಕೈಗೊಂಡ ಲಕ್ಷ್ಮಿ ಅರುಣ, ಮಹಿಳೆಯರಿಗಾಗಿ ಕೇಂದ್ರ ಸರ್ಕಾರ ಜಾರಿಗೊಳಿಸಿದ ಯೋಜನೆಗಳಿಂದ ಮಹಿಳೆಯರು ಆರ್ಥಿಕವಾಗಿ, ಸಾಮಾಜಿಕವಾಗಿ ಅಭಿವೃದ್ಧಿ ಹೊಂದಲು ಸಾಧ್ಯವಾಗಿದೆ. ಕಾರಣ ಮತ್ತೊಮ್ಮೆ ದೇಶಕ್ಕೆ ಮೋದಿ, ಬಳ್ಳಾರಿಗೆ ಶ್ರೀರಾಮುಲು ಅವರ ಕೈ ಬಲಪಡಿಸೋಣ ಎಂದರು.
ನಾನು ಸೋಮಶೇಖರ್ ರೆಡ್ಡಿ ಅವರು ಅನೇಕ ಮಂದಿ ನಾಯಕರು ಅವತ್ತು ಪಿಂಜಾರ ಓಣಿಯಿಂದ ನಾವು ಇಲ್ಲಿ ಬರುವಂತ ಟೈಮಲ್ಲಿ ಅನೇಕರ ಸಹಕಾರದಿಂದ ಇವತ್ತು ಈ ಬಡಾವಣೆ ಸ್ಥಾಪನೆ ಆಯಿತು. ಸ್ಥಾಪನೆ ಆದ ನಂತರ ಈ ಭಾಗದಲ್ಲಿದ್ದಂತ ಕಾರ್ಪೊರೇಟರ್ಗಳು, ನಮ್ಮ ಸರ್ಕಾರ, ನಮ್ಮ ಪಕ್ಷ ಅಧಿಕಾರದಲ್ಲಿದ್ದಂತ ಟೈಮಲ್ಲಿ ಅಷ್ಟೋ ಇಷ್ಟೋ ಈ ಭಾಗದಲ್ಲಿ ಸಿಮೆಂಟ್ ರಸ್ತೆಗಳು, ಜೊತೆಲಿ ಅಷ್ಟೋ ಇಷ್ಟೋ ಮನೆಗಳು, ಇವತ್ತು ಯು ಜಿ ಡಿ ಇವೆಲ್ಲವನ್ನು ಕೂಡ ಮಾಡಿಕೊಡಂತ ಕೆಲಸ ಭಾರತೀಯ ಜನತಾ ಪಾರ್ಟಿ ಮಾಡಿದೆ. ಇವತ್ತು ಈ ರಾಜ್ಯದಲ್ಲಿದ್ದಂತ ಜನರಿಗೆ ಇವತ್ತು ಈ ಸರ್ಕಾರದ ಬಗ್ಗೆ ಬಹಳಷ್ಟು ಒಂದ್ ರೀತಿ ಅಸಹ್ಯವಾದಂತ ರೀತಿಯಲ್ಲಿ ಕೂಡ ನಡೀತಾ ಇದೆ. ಆಗ ಈ ಸರ್ಕಾರ ಬಂದು ಏನ್ ಮಾಡಿದೆ ತಾಯಿ, ಒಂದು ಸರಿ ಯೋಚನೆ ಮಾಡಿ. ಈ ಭಾಗದಲ್ಲಿ ನನ್ನ ಕಿಟ್ಟಣ್ಣ ಇದ್ದಂತ ಟೈಮಲ್ಲಿ, ಅವತ್ತು ಸೋತೋದಂತ ಟೈಮಲ್ಲಿ ನಾವೆಲ್ಲರೂ ಕೂಡ ನಾವು ಪಟ್ಟಿರ ಕಿಟ್ಟಣ್ಣವ್ರನ್ನ ಕಳ್ಕೊಂಡು ಒಳ್ಳೆ ವ್ಯಕ್ತಿ ನಂದೇಳಿ. ಕಿಟ್ಟಣ್ಣ ನಿಮ್ ಮನೆಗೆ ಕರೆದ್ರೆ ಬರೋಂತ ವ್ಯಕ್ತಿ, ಆತನ ಜಾತಿ ಇಲ್ಲ, ಪಾತಿ ಇಲ್ಲ, ಏನಿಲ್ಲ. ಸೋಮಶೇಖರ್ ರೆಡ್ಡಿ ಒಂದ್ ಕಡೆ, ನಮ್ಮ ಕೃಷ್ಣಣ್ಣವ್ರು ಒಂದ್ ಕಡೆ, ಆದ್ರೆ ಅಷ್ಟೋ ಇಷ್ಟೋ ನಿಮಗೆ ಸ್ಪಂದನೆ ಮಾಡಂತ ವ್ಯಕ್ತಿಗಳು ಇವರು. ಹಂಗಾಗಿ ಇವತ್ತು ನಾನು ವಿನಂತಿಯನ್ನು ಮಾಡ್ತಾ ಇದ್ದೀನಿ, ಇವತ್ತು ನಿಮ್ಮ ಶ್ರೀರಾಮುಲು ನಿಮ್ಮ ಮನೆಯ ಮಗ, ನಿಮ್ಮ ತಮ್ಮ, ಈ ಭಾಗದಲ್ಲಿಂದ ಬೆಳೆದಂತವನು ಇವತ್ತು ನನಗೆ ಪಾರ್ಟಿ ಅವಕಾಶವನ್ನು ಮಾಡಿಕೊಟ್ಟಿದ್ದೆ. ತಾಯಂದ್ರೆ ಒಂದು ತೀರ್ಮಾನ ತಗೊಂಡ್ರೆ ನಿಮ್ಗೆ ಏನನ್ನ ಕಷ್ಟ ಅಂದಂತ ಟೈಮಲ್ಲಿ ನಾನು, ಸೋಮಶೇಖರ್ ರೆಡ್ಡಿ, ಕಿಟ್ಟಣ್ಣವರು, ನಮ್ಮ ಮಾವರು ತಾಯಪ್ಪನವರು, ನಾವೆಲ್ಲರೂ ಕೂಡ ನಿಮ್ಮ ಮನೆಗೆ ಬಂದು ಸೇವೆ ಮಾಡಂತ ವ್ಯಕ್ತಿಗಳು. ಅದಕ್ಕೋಸ್ಕರವಾಗಿ ನಾನು ವಿನಂತಿಯನ್ನು ಮಾಡ್ತಾ ಇದ್ದೀನಿ, ಭಾರತೀಯ ಜನತಾ ಪಾರ್ಟಿ ಅವಕಾಶವನ್ನು ಮಾಡಿಕೊಡ್ರಿ. ಯಾಕಂದ್ರೆ ಇವತ್ತು ನರೇಂದ್ರ ಮೋದಿಜಿಯವರು ಯಾರನ್ನ ಕೇಳಿ ಮೋದಿಜಿ ಪ್ರಧಾನಮಂತ್ರಿಗಳಾಗ್ತಾನೆ ಅಂತಾರ. ಅದಕ್ಕೋಸ್ಕರವಾಗಿ ಮೋದಿಜಿ ಪ್ರಧಾನಮಂತ್ರಿಗಳಾದ್ರೆ ನಾಲ್ಕು ನೂರು ಸ್ಥಾನ ಗೆಲ್ಲಿತಾ ಇದಾರ. ನನ್ನ ತಾಯಿ ಓಟು, ನನ್ನ ತಂಗಿ ಓಟು, ನನ್ನ ಅಣ್ಣ ಅಣ್ಣ ಅಣ್ಣಂದ್ರು ಅಣ್ಣಂದ್ರ ಓಟು, ನಮ್ಮ ಕುಟುಂಬದಲ್ಲಿದ್ದಂತ ಎಲ್ಲಾ ಓಟು ಬಿಜೆಪಿಗೆ ಬರ್ಬೇಕಲ್ಲ, ನಮ್ಮ ಕಮಲಕ್ಕೆ ಬರ್ಬೇಕಲ್ಲ.
ಈ ನಾಲ್ಕು ನೂರು ಸ್ಥಾನ ಏನು ಗೆಲ್ಲಿತಾ ಇದಾವೋ, ನಿಮ್ಮ ತಮ್ಮ, ನಿಮ್ಮ ಅಣ್ಣ, ನಿಮ್ಮ ಬಾಯ್ ಅವ್ರು ಕೂಡ ಒಬ್ಬರಾಗಿರ್ಬೇಕು, ಅವ್ರು ಕೂಡ ಒಬ್ಬರಾಗಿರ್ಬೇಕು.
ನಿನ್ನೆ ನಮ್ಮ ದೇವೇಗೌಡರು ಮಾತಾಡ್ತಾ ಇರುವಾಗ ಒಂದು ಮಾತು ಹೇಳಿದ್ರು, ಚೆಂಬು ಚೆಂಬು ಅಂತ ಹೇಳ್ತೀರಿ ನೀವು, ಇಷ್ಟು ದಿನ ಹೆಣ್ಮಕ್ಳು ಗಂಡ್ಮಕ್ಳು ಚೆಂಬಿಟ್ಕೊಂಡು ಆ, ರಾತ್ರಿ ಆದ್ರೆ ಹೊರಗಡೆ ಹೋಗ್ತಾ ಇದ್ರು. ಅದನ್ನ ನಮ್ಮ ನರೇಂದ್ರ ಮೋದಿ ಅವರು ಎಲ್ಲರಿಗೂ ಲೆಟ್ರಿನ್ಗಳು ಕಟ್ಕೊಡ್ಸಿ ಎಲ್ಲ ಹೆಣ್ಮಕ್ಳ ಗೌರವವನ್ನ ಕಾಪಾಡಿದ್ದಾರೆ ಅಂತೇಳಿ ನಮ್ಮ ದೇವೇಗೌಡರು ಹೇಳಿದ್ರು. ಚೆಂಬು ಅಲ್ಲ, ಅದು ಅಕ್ಷಯ ಪಾತ್ರ. ನಮ್ಮ ನರೇಂದ್ರ ಮೋದಿ ಅವರು ಕರ್ನಾಟಕ ರಾಜ್ಯಕ್ಕೆ ಎಷ್ಟು ಕೊಟ್ಟಿದ್ದಾರೆ ಅನ್ನೋದನ್ನ ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿ ಇದ್ದಾಗ ಎಷ್ಟು ಕೊಟ್ಟಿದ್ದಾರೆ ಅಂತೇಳಿ ಅವರು ಲೆಕ್ಕ ಕೂಡ ಹೇಳಿದ್ರು.
ಕಾಂಗ್ರೆಸ್ ಪಕ್ಷದವರು ಅದೇನು ಕೌರವರು ಪಾಂಡವರು ಅಂತ ಹೋಲಿಕೆ ಮಾಡಿದ್ದಾರೆ. ಏಳನೇ ತಾರೀಕು ನಂತರ ಯಾರು ಪಾಂಡವರು ಯಾರು ಕೌರವರು ಎಂಬುದು ಈ ಜನ ನಿರ್ಧಾರ ಮಾಡ್ತಾ ಇದ್ದಾರೆ. ಈ ಜನ ನೂರಕ್ಕೆ ನೂರು ನಿರ್ಧಾರ ಮಾಡ್ತಾ ಇದ್ದಾರೆ. ಏನಕ್ಕಂದ್ರೆ ಇದು ಈ ರಾಜ್ಯದ ಚುನಾವಣೆ ಅಲ್ಲ, ದೇಶದ ಚುನಾವಣೆ. ಈ ದೇಶದ ಚುನಾವಣೆ, ಈ ದೇಶಕ್ಕಾಗಿ ನರೇಂದ್ರ ಮೋದಿ ಅವರು ಮೂರನೇ ಪ್ರಧಾನಮಂತ್ರಿ ಆಗಬೇಕಂತಂದು ಮಾಜಿ ಪ್ರಧಾನಮಂತ್ರಿ ಆದಂತ ದೇವೇಗೌಡರು ಮೋದಿಯನ್ನು ಪ್ರಧಾನಮಂತ್ರಿ ಮಾಡಿದ್ರೆ ಈ ದೇಶ ಉಳಿಯುತ್ತೆ, ಈ ದೇಶವನ್ನು ಕಾಪಾಡ್ತಾ ಇದ್ದಾರೆ, ಈ ದೇಶದ ಮಹಿಳೆಗೆ ರಕ್ಷಣೆ ಕೊಡ್ತಾರೆ ಅಂತೇಳಿ ದೇವೇಗೌಡರು ಕುಮಾರಸ್ವಾಮಿ ಅವರು ಇವತ್ತು ನರೇಂದ್ರ ಮೋದಿ ಅವರಿಗೆ ಬೆಂಬಲ ಕೊಡ್ತಾ ಇದ್ದಾರೆ.